ತೋಟ ಮನಿ ಬಂತೈ ರಿಕ್ಷಾವಲ, ಬಂತೈ ರಿಕ್ಷಾವಲ, ತೋಟ ಮನಿ ಬಂತೈ ರಿಕ್ಷಾ. ಹಾಯ್ ಜನರೇ, ಹಾಯ್ ಅನ್ನು ಬಾಯ್ ತರ್ಕೊಂಡು ಸುಮ್ಮನ ಕುಂತಿಯಲ್ಲ. ಹಾಯ್ ಅನ್ನು. ಹೇಗಿದ್ದೀರಾ? ಎಲ್ಲ ಆರಾಮಾಗಿರ್ತೀರಲ್ಲ? ಆರಾಮಾಗಿರ್ಬೇಕ್ರಿ, ನಾ ಬಂದ್ಮೇಲೆ ಇನ್ನೂ ಫುಲ್ ಆರಾಮ. ಅಂದಂಗ ನನ್ನ ಪರಿಚಯ ನಿಮಗೆ ಉಂಟಲ್ಲ? ಐತಿಲ್ಲೋ? ಅದನ್ನ ಹೋದ್ರೆ ತಾಯಲ್ಲ, ಏನನ್ನ ಪರಿಚಯ ಐತಿಲ್ಲ? ಹೋಗ್ಲಿ ಬಿಡ್ರಿ ಮರ, ಇಲ್ಲ ನಂದು ನಾನಾ ಮಾಡ್ಕೊಂತೀನಿ, ನಿಮಗಂತೂ ಮಾಡಂಗಿಲ್ಲ. ನೋಡ್ರಿ, ನನ್ನ ಹೆಸರು ಸುನಾಮಿ ಅಂತ. ಯಪ್ಪ, ನೀ ಕಿಸಿಯಕ್ಕ ಹೋಗ್ಬೇಡೋ ಎಣ್ಣ. ಸರ್, ನಾನು ನಮ್ಮವ್ವ ಅಂತ ಟೈಮಿನಾಗ ಅವಸರದಾಗ ಹಡ್ದು ಬಿಟ್ಟಾಳ. ಹೆಂಗ ಬದುಕೊಳ್ಳೋದು ಅನ್ನೋದು ನಿಮಗೆ ತಿಳಿದಿಲ್ಲಲ್ಲ. ನೀ ಹೂ ಅನ್ನಬೇಕು ಮಾವ, ನೀ ಹೂ ಅಂದ್ರೆ ನನಗಿಲ್ಲಿ ಹುರುಪು ಬರೋದು. ಮಾವ, ನಿನ್ನ ಮಾರಿ ನೋಡೋ, ಮೊದಲು ಕೆಳಗಿಂದ ಮುಚ್ಕೊಂಡು ಕುಂದ್ರು. ಈಟ್ ಅಗ್ಲ ಕುಂದ್ರು ನನಗ ಆಗಲ್ಲಪ್ಪ, ತ್ರಾಸ ಆಗ್ಬಿಡುತ್ತ. ಏ ಏ ಮಾವ, ಇಲ್ಲ ಪಾಪ ಅವ ನಾಚಿ ನೀರಾಗ್ಬಿಡ್ತಿದನ್ರಿ. ಏನು ಮಾಡೋದ್ರಿ, ಆತ ಇರೋದೊಂದು ಜಾಗ ಸೇಫ್ ಅಂತೇಳಿ ಈ ಊರ್ನಾಗ ತಂದೆ ನಮ್ಮವ್ವ ನಮ್ಮಪ್ಪ ನನ್ನ ಬಿಟ್ಟು ಹೋಗೋರ್ರಿ. ಹಂಗ ಇಸೋಣ ಇಸೋಣ ನೀನು, ನಾನು ನನ್ನ ಕೈಯಾರ ಬಲೆ ಹಾಕಿ ಎಳ್ಕೊಂಡು ಬಂದೀನಿ.
ತಾಂಬೂಸ್. ತಾಂಬೂಸ್ ಹೇಳಿ ತಾಂಬೂಸ್.
ತಾಪಸ್! ಯಾರಿಗ್ ಬೇಕಾ ತಾಪಸ್ಸು? ಲಗ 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 ಬಾ ಇಲ್ಲಿ.
ಆಲೂಲೆ ಬೆಂಡಿಲೆ ಗಾಜರ್ಲೆ, ಆಲೂಲೆ ಬೆಂಡಿಲೆ ಗಾಜರ್ಲೆ, ಯಾರಿಗ್ ಬೇಕ್ರಿ? ಲಘು ಲಘು ಬರ್ರಿ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಗಾಜರ್ ಇಂತ ನೋಡ, ದಪ್ಪ ದಪ್ಪ
ಅಂದ್ರೆ ಇವನು ಬೆಂಡಿಗೂ ಸೇರಿ 10 ರೂಪಾಯಿ.
ಏನು?
ಏನಿಲ್ಲ, ನಾವು ಒಮ್ಮೆ ಹೇಳದಪ್ಪ, ಇನ್ನೊಮ್ಮೆ ಹೇಳಿದ್ರೆ ಮತ್ತೆ ಎದ್ಕೊಂಡು ನೋಡ್ಬಿಡ್ತಾನ ನಮ್ಮ ಮಾವ.
ಯಾರು ಅವ? ಎದ್ ಬಿಟ್ರೆ ಹೊಡೋದಿಲ್ಲ, ಗಾವ್ಸಿ ಹಾಕ್ಬಿಡ್ತೆ ಅವನಿಗೆ.
ಅಲ್ಲ ನಮ್ಮ ಮಾವ.
ಯಾರಿಗ್ ಬೇಕ್ರಿ ನೋಡ, ದಪ್ಪ ದಪ್ಪ ಐತಿ ಗಾಜರ್ ನಮ್ದ.
ಅಂದ್ರ ಸಣ್ಣಕ್ಕಿರಂಗಿಲ್ರಿ ಅವನ ಸೈಜ ದಪ್ಪ ದಪ್ಪದೆ.
ನಮ್ದು ದಪ್ಪದ ಈಗ ನೋಡ ಸಬ್ಜಿ ನಮ್ದು A1. ಈ ಊರಿಗೆ ಯಾವ ಊರಿಗೆ ಸಿಕ್ಕುದಿಲ್ಲ ನೋಡ, ಇಂತ ತರ ಬಾಜಿ ತಂದಿವಿ. ಯಾರಿಗ್ ಬೇಕ್ರಿ? ಲಘು ಲಘು ಬನ್ನಿ.
ಹಿಂಗ್ ಹಿಂಗ್ ಮಾಡಿದ್ರೆ ಕ್ರಿಕೆಟ್ ಆಡ್ತೀವ್ರ ಇಲ್ಲಿ?
ಕ್ರಿಕೆಟ್ ಅಲ್ಲೇ ಅದು ಹೊಸ ಬಾಜಿ ಅಂತ ಮಾರ್ಯ, ಅವ್ರಿಗೆ ಗೊತ್ತಿಲ್ಲ.
ನೀ ಸರಿ ಸಾಯ್ಬೇಡ ಮಾರಾಯ, ಯಾಕೆ ಮನೆ ಕೆಲಿತೇನೋ.
ಅಲ್ಲ, ಅದಿರ್ಲಿ ಬಿಡ್ರಿ, ಇದು ಯಾವ್ದು ನಿಮ್ಮ ಕೂಸ?
ನಮ್ದದ ನಮ್ದು ಇದಕ್ಕೆ ಗಿರಾಕಿ ಮಾಡ್ಲಿಕ್ಕೆ ತಗೊಂಡಿದ್ದು ನಾನು.
ಹ? ಇದನ್ನ ಗಿರಾಕಿ,
ಅವನು
ಹಾ, ಹೌದು.
ಇದನ್ನ ಮಾರ್ಲಿಕ್ಕೆ ಇದನ್ನ ತಗೊಂಡಿರ್ರಿ. ನಿನ್ನ ಮಾರ್ಕೊಂಡು ಬರ್ತಾನ ಅಂತಾನೆ ಇವ.
ಯಾರು ಇವನ ಇವನ್
ನೋಡ್ ಅಲ್ಲಿ
ಏ ಇವ ಕೂಡ
ಬಂದಾಗಿಂದ ಒಂದ್ ಗಿರಾಕಿ ಕೂಡ ಇಲ್ಲ. ಯಾರ್ ಗಿರಾಕಿನೇ ಬರ್ತಾ ಇಲ್ಲ.
ನನ್ನ ನಿನ್ನ ಸೇರಿ ಹಜಾರ್ಗಿಟ್ಟು ಬಂದ್ಬಿಡ್ತಾನೆ ಇವ. ಹಜಾರ್ ಕೂಡ ಬಿಡ್ರಿ ಇದನ್ನ.
ಈಗ ನಿಂಗ್ ಇಟ್ಕೊಳ್ಬೇಕಂತ ಮಾಡಿದ್ದಿ ಮಾಲಿಕೆ.
ಏನು ಕೂಳ್ ಮಿಂಡ್ರಿ? ನಂಗ್ ಕೂಳ್ ಮಿಂಡ್ರಿ ಅನ್ಬೇಡ, ನಂಗ್ ನೋಡಿದ್ರೆ ನೀ 108ಗೆ ಹೋಗ್ಬಿಡ್ವೆ.
ಏ ಮಗನ ಜಾಸ್ತಿ ಮಾತಾಡಿದ್ರೆ ನನ್ನ ಏ ಏ ಕೊಳ್ಳ, ನನ್ನ ನಡುಕಿಲ್ಲ, ಏನು ಮಾತಾಡ್ತೀಯ?
ನಡುಕಿಲ್ಲ, ನಡುಕಂದ್ರೆ ಇಲ್ಲ ಇಲ್ಲ ಇಲ್ಲ.
ಇಲ್ಲ.
ಇವ್ ನೋಡು, ಇವ್ ನೋಡು, ಈ ಈಟ ದೊಡ್ಡ ಕಿಲಿತಿದ್ದ, ಈಗ ನೋಡು ಒಂದ್ ಮನೆ ಮಾತಾಡೋದಿಲ್ಲ.
ಮಾತಾಡುದಿಲ್ಲ ಮತ್ತೆ ಏನ್ ನೋಡ
ನೋಡ್ ನೋಡ್ ನೋಡ್, ನೆಲಗಿನ ತಿರುಗುದಿಲ್ಲ, ನೆಲಗೆ ಆಪರೇಷನ್ ಮಾಡ್ಕೊ ಫಸ್ಟ್.
ನೋಡ ನೋಡ. ನಮ್ ನೋಡಿದೆ ಕ್ಯಾರೆಟ್ ಎಲ್ಲ ತಗೊಂಡ್ ಬಂದಿನಿ.
ಏ ಇದೇನ ಇದು ಮ್ಯಾಗ ಮುಳ್ಳು ಮುಳ್ಳು ಐತಲ್ಲ, ಮ್ಯಾಗೆಲ್ಲ ಮುಳ್ಳು ಮುಳ್ಳ.
A1 ಬಾಜಿ ಉಂಟು. ಹಾ, ಮ್ಯಾಗೆಲ್ಲ ಮುಳ್ಮುಳ ನೋಡ, ದೋಸೆ ಐತಿ ನೋಡ, ಎಷ್ಟು ದಪ್ಪ ಐತಿ ನೋಡ.
ತೆಗೆದಿದ ನಿಂಗೆಲ್ಲ ಗಡ್ ಮಾಡಿದ ಮರಸಿ.
ಅದಿಲ್ಲ, ಈ ಊರ್ ಜನ ಕಳಿತಾರ ಅನ್ಕೊಂಡ ಎಲ್ಲ ಹಾಕೊಂಡ್ ಬಂದೆ ನಾನು.
ಬೇರೆ ಇಲ್ಲ
ಬೇವರ್ಸಿ ಜನ ಮೊನ್ನೆ ನಾನು ಪಿಶಾಲ್ ತಂದಿದ್ದ ತಿಳ್ಕೊಂಡು ಹೋಯ್ತು, ದುಡ್ಡ ಕೊಡ್ಲಿಲ್ಲ.
ಆಯ್ತಾಯ್ತಾಯ್ತು ಆಯ್ತಾಯ್ತಾಯ್ತು, ಅತಿ ಗತಿ ಮತ್ತೊಂದು ತಂದ್ರು ಸಾಕು.
ಅಲ್ಲ, ಅದು ತೆಗಿಯೋ ಫೋರ್ಸ್ನಾಗ ಬ್ಯಾರೆ ದಿನ.
ಎಂತ ಎಂತ ಹಾಕೊಂಚೂರು ಉಳಿತರು. ಆಯ್ತಾಯ್ತಾಯ್ತು, ಮತ್ತೋಡಿ ಉಳ್ಳಾಗಡ್ಡೆ ಎಲ್ಲ ಶುಂಠಿ ಕಟ್ಕೊ ಬರ್ಬೇಡ.
ಹೊಂಟಿನ ಬಳ್ಳಿ ಸಿಗ್ಲಿಲ್ಲ ಕಟ್ಟಕ್ಕೆ.
ಬಳ್ಳಿ ಸಿಕ್ಲ ಆಯ್ತಂಗ.
ಇಲ್ಲ.
ಏ ಮುಂದೆ ಏನ ನೀವು ನಿಮ್ದು ನೀವ ಮಾತಾಡ್ಕೊಂಡ್ರೆ ನಾ ಏನ್ ಮಾಡ್ಬೇಕಿಲ್ಲಿ?
ಮಾತಾಡ, ಏನ್ ಮಾತಾಡ್ತಿದೀಯ?
ಬಾಂಗಡ ಮೀನ್ ಬೇಕಾ ಬೇಡ?
ಏ, ನಿಂಗ್ ಬೇಕೇನೋ ಬಂಗಡ ಮೀನ?
ಏನು ಬಂಗಡೆ ಬೇಡ, ನನ್ ಜೊತಿದು
ಬಂಗಡ ಮೀನ್ ಅದೇನ ಒಣ ಮೀನ್ ತರ ಐತಲ್ಲೇ.
ಇಲ್ಲ, ಇವಾಗ ಅದು ಮೊನ್ನೆ ಹಿಡ್ಕೊಂಡ್ ಬಂದಿರೋದ್ರ ಹಂಗ ಐಸ ಇಟ್ಟಿಟ್ಬಿಟ್ಟಿದೀವಿ. ಟಾಪಸ್ ಮೀನ್ ಬೇಕೇನ?
ಏನ್ ಹಾಕ ಮೆಡ್ದೆ ಅದು ಅಷ್ಟು ಬಾಯಿ
ಏ ಯಾಕದೆ ನೋಡಲ್ಲ.
ಇವೇನು ತಾಳ್ಪತ್ತಿ ಹೊಡೆದಂಗ ಹೊಡೆದಿಕ್ಕೆಲೆ ಮೀನೇನು ಪಾಪ ಮುಳ್ಳರಿತ ಇಲ್ಲ.
ಅದು ಹೆಂಗಾರ ಇಲ್ಲಿ ನಿಂಗೆ ಬೇಕಾ ಬೇಡ?
ಲ್ಯಾಮಿನೇಷನ್ ಮಾಡ್ತೀರ ನೋಡು, ಹಂಗ ಬಾರಿ ತೊಟ್ಟು ಮಾಡ್ಬಿಟ್ಟಿದ್ದು.
ಏನ್ ಮಾಡೋದ್, ನಮ್ಮ ಅಣ್ಣ ಅಂತದ ರೆಡಿ ಮಾಡಿಟ್ಟಾನವ, ನನ್ನ ಮರ್ಯಾದೆ ತೆಗಿಯಕ.
ಅದು ಪಾಪ್ಲೇಟ್, ಅದು ಪಾಪ್ಲೇಟ್ ಬಂದ್ರೆ ನೋಡ ಸರಿಯಾಗ.
ಏನು
ಪಾಪ್ಲೇಟ್ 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 ಜಾಸ್ತಿ ಮುಳ್ಳು ಇರುದಿಲ್ಲ.
ಪಾಪ ಮುಳ್ಳಿರುದಿಲ್ಲ.
ಇಲ್ಲ.
ಆಯ್ತಂಗಾದ್ರೆ
ತಗೊಂತಿ ಮೀನಾ?
ಏನು ನಂಗ್ ಬೇಡ, ಹತ್ತಿನ ಮತ್ ನಾ ತೊಟ್ಟಾಗಿ ಬಿಡ್ಬೇಕಾಗದು. ಅದೇನು ಎಡೆ ಬಿಟ್ಟಿದ್ದೀವುದು?
ಏ ಏನ್ ಅನ್ಕೊಂಡಿಯ, ಇನ್ನು ಮಿಕ್ಕಿದ್ದಿದಾವ ನಾ ಒಳಗ. ಏ ನಿನಗೆ ಬೇಕಾ ಬೇಡ?
ನಿಲ್ಲ ನಿಲ್ಲ, ತಗೊಂತೀನಿ. ನೀ ಮೊದ್ಲ ತರಕಾರಿ ತಗೊಂಡಂದ
ಹಾ, ಏನೇನ್ ಮಾಡ್ತೀವಿ ವ್ಯಾಪಾರ? ರೇಟ್ ಕೇಳ್ಸಾಯ.
ರೇಟ್ ಆಮೇಲೆ ಹೇಳ್ತೀನಿ ನೋಡ. ಇದು ಬೇಕಾ 20 ರೂಪಾಯಿ ಕೆಜಿ, ಇದು ಬೇಕು 10 ರೂಪಾಯಿ ಕೆಜಿ.
ವಾ,
ಮತ್ತಿದ ಸೌತೆಕಾಯಿ ಉಂಟು ನೋಡ.
ಅಂದ್ರ ಸೌತಿಕಾಯಿ ಮಾತ್ರ ಬಹಳ ಉದ್ದ ದಪ್ಪ ಐತಪ್ಪ, ನಮ್ಮ ಬಂದ್ರ ಅದ ಮನಸ್ಸಿಗೆ ಬರ್ತದೆ.
ಚಿಕ್ಕದ್ ಬೇಕಾದ್ರೆ ನೋಡ, ಚಿಕ್ಕದ್ ಕೂಡ ಉಂಟು.
ಇಲ್ಲ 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 ಇಲ್ಲ, ನಮಗೆ ಇವಳು ಸೈಜ್ ಬೇಡ,
ಇವನ್ ಸೈಜ್ ಉಂಟು, ನನ್ನ ಸೈಜ್ ಉಂಟು ನೋಡ ನೋಡ.
ನಮಗ ಬ್ಯಾಡಲೇ.
ನನ್ ಸೈಜಿಂದ ಹತ್ತಲ್ಲ, ನನ್ ಸೈಜಿಂದ ಬೇರೆದಿತ್ತು, ಅಲ್ಲಿ ಮನೆ ಕುಡಿಕ ಬಂದೆ.
ಅಂದ್ರ ಮನೆಗ ಇಟ್ಟು ಬಂದಿ.
ಸೌತೆಕಾಯಿ ನೀ ಮತ್ತೆ ಅದಕ್ಕೆ
ಮತ್ತ ಹಂಗಂದ ತಾಯಿ, ಮತ್ತ ನನಗೇನ್ ತಿಳಿಬೇಕು? ಮನಗ ಇಟ್ಟು ಬಂದೇನಿ ಅಂದ್ರ ಬ್ಯಾರೇದ್ ಮಾಡಿದ್ದೆ.
ನೀವು ಬರೀ ಅಂತ ಕೇಳ್ತಾರಲ್ಲ.
ನಾವೀಗ ಏನ್ ಮಾಡೋಣ?
ನಾ ಏನಿಲ್ಲ, ನಿನ್ ಕಡೆ ಕೆಲ್ಸಕ್ಕೆ ಹೋಗೋ ಬದಲೆಲ್ಲ ಯಾರು ಮತ್ತೆ ಯಾರಿಗಾರು ಬೇಕು.
ಏ ನೀನರ ತಾಯಿ, ಮೀನು ತಗೊಳ.
ನೀ ಹೋಗ, ನಾನ್ ಆಮೇಲೆ ಮಾತಾಡ್ತೀನಿ, ಸ್ವಲ್ಪ ನೀ ಡಿಸ್ಟರ್ಬ್ ಮಾಡ್ಬೇಡ ಹೋಗ. ಮಾರ್ರೆ, ಮಧ್ಯ ಡಿಸ್ಟರ್ಬ್ ಮಾಡ್ತಾನ.
ಏ ಹುಡುಗ, ಲಗುನ ಮೀನು ತಗೋ, ಇಲ್ಲಾಂದ್ರ ನಾ ಮುಂದಿನ ಓಣೆಗೆ ಹೋಗ್ಬೇಕು ವ್ಯಾಪಾರ ಮಾಡಕ.
ಹ್ಯಾಂಗ ಕೆಜಿ?
300 ರೂಪಾಯಿ.
ತೋರೆ ಉಂಟೇನ? ತೋರೆ ನಮ್ಮ ಊರಾಗ ತೋರೆ ಫೇಮಸ್, ಮಾತಾಡಿದಾಗ ಅಂತೂ ಫೇಮಸ್ ಫುಲ್.
ಹಂಗಂತಿ?
ಹಾ
ಅದ ನೆಕ್ಸ್ಟ್ ಬರ್ಬೇಕ್ರ ತಗೊಂಡ್ ಬರ್ತೀನಿ.
ಹಾ ಆಯ್ತ. ನಿನ್ ಹೆಸರೇನ್ ಹಂಗಾದ್ರ?
ನನ್ನ ಹೆಸರು ಸುನಾಮಿ.
ಏನ ಸುನಾಮಿನ? ಯಾವ ಸುನಾಮಿ?
ಎದೆ ಹೊಡ್ಕೊಂಡು ಸತ್ಗಿತ್ತೀಯೋ ಮರಯ್ಯ, ನನ್ನ ಹೆಸರು ಸುನಾಮಿ.
ಇಲ್ಲೇ ನಿನ್ನ ಹೆಸರು ಸುನಾಮಿನ?
ಸುನಾಮಿ ಅಂದ ತಕ್ಷಣ
ಇಲ್ಲೇ ಸಮುದ್ರ ಐತಿ, ಇಲ್ಲೇ ಮತ್ ಸುನಾಮಿ ಬಂದ್ಬಿಟ್ರೆ?
ಇಲ್ಲ ಇಲ್ಲ ಇಲ್ಲ, ಸುನಾಮಿ ಆಗ ಟೈಮ್ನಾಗ ಬದುಕು ಉಳಿದ ಮಗಳಿದ್ದೀನಿ ನಾನು, ನನಗೇನು ಆಗಂಗಿಲ್ಲ. ಆಟಾಗ ನಂದು ಆಟ ಕೇಳ್ತೀನಿ, ನಿನ್ನ ಹೆಸರೇನ?
ನನ್ನ ಹೆಸರ ಜಾನಿ ಅಂತ. ಜಾನಿ ಈ ಮಾಜಾಳಿ ಊರಾಗ ಫೇಮಸ್ ಅದೀನಿ ನೋಡ. ಯಾರಿಗ್ ಬೇಕಾದ್ರ ಕೇಳ. ಇಲ್ಲಿ ಕುಂತ ನೋಡ್ ಜನ ಈ ಊರಿಗ, ಇವ್ರಿಗೆ ಬೇಕಾದ್ರ ಕೇಳ. ಇದೆ ಇದೆ ಇಲ್ಲಿ ಕುಂತ ನೋಡ ಆಕಾಶ ದೆವ್ವ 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 ಅಂತ ಗರಿ ಹಾಕೊಂಡ್ ಕುಂತಾನಲ್ಲ ದೆವ್ವ ತರ ನೋಡ, ಗರಿ ಹಾಕೊಂಡ್ ಕುಂತಾನ ಕಪ್ಪದ.
ಎಲ್ಲ ಫುಲ್ ಫೇಮಸ್ ಇವ.
ಹಾ ಕೇಳಬೇಕಾದ್ರ ಹಂಗ.
ಹಾ, ಜಾನಿ ಅಂದ ತಕ್ಷಣ ನಾ ಏನ ಅವನ ಪರ್ಸನಾಲಿಟಿ ಇರ್ತಾನಂದ್ರೆ ಯಾರೇ WWF
ಹಾ ಯಾರ?
ಜಾನ್ ಸೀನಾ ಮಾಡಿದ್ನ
ಹಾ ಹಂಗ ಬಾ ಮತ್ತಾರಿಗೆ.
ಹಂಗ ಬರದ ಆತು. ಏ ಹುಡುಗ, ಈಗ ನಿನಗ ಮೀನು ಬ್ಯಾಕ ಇಲ್ಲ ಮುಂದಿನ ಓಣಿಗೆ ನಾವ್ ವ್ಯಾಪಾರಕ್ಕೆ ಹೋಗ್ಬೇಕ?
ಮೀನ ಮೊದ್ಲೇ ತಗೊಂತೀನಿ.
ಹಾ,
ನನ್ಗ ನಿನ್ ಮೇಲೆ, ನಂಗಂತ ನಿನ್ ಮೇಲೆ ಯಾಕೋ ಲವ್ ಆಗಾಕತ್ತೈತಿ,
ನನ್ನ ಮ್ಯಾಗ ಆನಿ ಮಾಡು,
ಯಾಕೋ ಕುಚ್ ಕುಚ್ಚು ಕುಚ್ಚ ಅನ್ನಾಕತ್ತೈತಿ.
ಯಪ್ಪ, ಕುಚ್ ಕುಚ್ ಅನ್ನಕತ್ತೈತೆ ಅಂದ್ರ ತಡ ಮಾಡ್ಬಾರ್ದು, ಎಬ್ಬಿಸ್ಬಿಡೋಣಲ್ಲ.
ಹಂಗಾದ್ರೆ ಶುರು ಮಾಡ.